ಫುಲ್ ಬ್ಯುಸಿಯಾಗಿರೋ ಹೋಟೆಲ್ ಇದು. ಮಧ್ಯಾಹ್ನದ ಹತ್ರ ಫುಲ್ ಮೀಲ್ಸ್ ಕೊಡ್ತಾರೆ. ರಾಜಸ್ಥಾನಿ ಹೋಟೆಲು. ಎಷ್ಟಾದರೂ ತಿನ್ನಿ, ಎಷ್ಟು ಸಾರಿ ಬೇಕಾದರೂ ಹಾಕಿಸ್ಕೊಳ್ಳಿ. ಟೇಸ್ಟ್ ನೋಡೋಣ ಬನ್ನಿ. ಮೊದಲಿಗೆ ಪಾಯಸ, ಸ್ವೀಟು ಅಷ್ಟೇನಿಲ್ಲ, ಓಕೆ ಇದೆ. ಅವ್ರದ್ದು ರಾಜಸ್ಥಾನಿಯವ್ರ ಸ್ವೀಟೇ ಒಂಥರ ಡಿಫ್ರೆಂಟಾಗಿರುತ್ತೆ. ಹೆಸರುಬೇಳೆ ಪಲ್ಯ, ಹೆಸರುಬೇಳೆ ಟೇಸ್ಟ್ ಕೂಡ ಸೂಪರಾಗಿದೆ. ಇವ್ರದ್ದು ಸ್ವಲ್ಪ ಖಾರ ಕಮ್ಮಿ, ಯಾರಿಗೆ ಖಾರ ಇಷ್ಟ ಆಗಲ್ವೋ ಅವ್ರಿಗೆ ಚೆನ್ನಾಗಿ ಅನಿಸುತ್ತೆ. ಚೆನ್ನಾಗಿ ಪನ್ನೀರ್ ಮಸಾಲ ಚೆನ್ನಾಗಿ ಟೇಸ್ಟ್ ಮಾಡೋಣ. ಆದರೆ ಕಡಲೆಕಾಳು ಸ್ವೀಟಾಗಿದೆ, ಚೆನ್ನಾಗಿದೆ. ಹಾಗೆ ಕಡಲೆಕಾಳು ತಿಂದಿದ್ದೀವಿ, ಪನ್ನೀರ್ ಯಾಕೆ ಬಿಡೋಣ, ಪನ್ನೀರ್ನು ನೋಡೋಣ. ಪನ್ನೀರು ಸಖತ್ತಾಗಿ ಬೆಂದಿದೆ, ಸ್ವಲ್ಪ ಫ್ಲಫಿಯಾಗಿದೆ. ಆಮೇಲೆ ರೈಸ್ ಮತ್ತು ಕಡಿ, ಕಡಿ ಇವ್ರದ್ದೊಂದು ಸ್ಪೆಷಾಲಿಟಿ ರಾಜಸ್ಥಾನಿಗಳದ್ದು. ರೈಸ್ ಕಡಿ ಸ್ವಲ್ಪ ಹುಳಿಯಾಗಿರುತ್ತೆ, ಸ್ವಲ್ಪ ಯುನೀಕ್ ಟೇಸ್ಟು, ಚೆನ್ನಾಗಿದೆ. ಇನ್ನು ದಾಲ್ ನಮ್ಮ ಫೇವರೇಟು, ದಾಲ್ ರೈಸು ಸೂಪರಾಗಿದೆ. ನೀವು ಎಷ್ಟು ಸಾರಿ ಬೇಕಾದರೂ ಹಾಕ್ಕೊಳ್ಳಿ, ಅವರೇನು ಇಲ್ಲ ಅನ್ನಲ್ಲ. ನೀವು 10 ರೊಟ್ಟಿ ತಿನ್ನಿ, 20 ರೊಟ್ಟಿ ತಿನ್ನಿ, 100 ರುಪಿಗೆ ಅನ್ಲಿಮಿಟೆಡ್ ಊಟ ಅಂದರೆ ಫುಲ್ ವರ್ತು. ಸೊ ನೀವೇನಾದರೂ ಪುಣೆಯಲ್ಲಿ ಬಾನೇರ್ ಏರಿಯಾದಲ್ಲಿ ವರ್ಕ್ ಮಾಡ್ತಿದ್ರೆ ಅಥವಾ ಮಧ್ಯಾಹ್ನದ ಹೊತ್ತು ಏನಾದರೂ ಇದ್ದರೆ, ಸಾಯಂಕಾಲ ಹೊತ್ತಿದ್ರು ನೀವು ಬಂದು ಒಂದು ಸರಿ ಟೇಸ್ಟ್ ಮಾಡಿ ನೋಡ್ಬೋದು. ಬಾನೇರ್ ಸರ್ಕಲ್ ಮೇನ್ ಸರ್ಕಲ್ನಲ್ಲೇ ಬರುತ್ತದೆ. ಫುಡ್ ವರ್ತು, ಟೇಸ್ಟು ಚೆನ್ನಾಗಿದೆ, ಟೇಸ್ಟ್ ಸೂಪರಾಗಿದೆ. ಅದಲ್ಲದೆ ಇನ್ನು ನಿಮಗೆ ಅಲ್ಲಿ ಅವರು ರಾಜಸ್ಥಾನಿ ಅವ್ರದ್ದು ಇದನ್ನು ಚೋಲೆ ಭಟೂರಿ ಅಂತೇಳಿ ಸಿಗುತ್ತೆ ಸ್ಪೆಷಾಲಿಟಿ. ನೆಕ್ಸ್ಟ್ ವೀಡಿಯೋನಲ್ಲಿ ಅದನ್ನು ಕೂಡ ಶೇರ್ ಮಾಡ್ತೀನಿ ನಾನು ನಿಮ್ಗೆ. ಇದು ನೋಡಿ, ಒಂದು ಚಪಾತಿ ಹಾಕಿದ್ರಿ ಈಗ ಜಸ್ಟು. ನಾವು ಅವ್ರಿಗೆ ಬನ್ನಿಯಪ್ಪ ಹಾಕಿಯಪ್ಪ ಅಂತೇಳಿ ಹೇಳೋದು ಬೇಕಾಗಿಲ್ಲ, ಅವರೇ ಬಂದು ನಮಗೆ ಕೊಡ್ತಾ ಇರ್ತಾರೆ. ಕಾಯಿಪಲ್ಯನೂ ಕೂಡ ಒಂದು ನಿಮಿಷ ಕೂಡ ಹಿಂಗೆ ಬ್ಯುಸಿ ಇಲ್ಲ ಅನ್ನಲ್ಲ, ಫುಲ್ ಎಲ್ಲ ಟೇಬಲ್ಸ್ಗಳು ರಶ್ ಆಗಿರುತ್ತೆ. ಮತ್ತು ಯಾವಾಗಲೇ ಬಂದ್ರೂ ಫ್ರೆಶ್ ಕೊಡ್ತಾರೆ. ಚಪಾತಿ ಅನ್ನ ಎಲ್ಲನೂ ಬಿಸಿ ಬಿಸಿಯಾಗಿರುತ್ತೆ. ನೀವೇನಾದ್ರು ಬಾನೆ ಕಡೆ ಬಂದರೆ ತಪ್ಪದೆ ಟ್ರೈ ಮಾಡಿ.